ಎಂಥ ಮ್ಯಾಚ್ ಗುರು, ಯಪ್ಪ ದೇವ, ಇರೋ ಬರೋ ಬೀಜಗಳೆಲ್ಲ ಬಾಯಿಗೆ ಬಂದ್ಬಿಟ್ಟಿದ್ವಲ್ಲಪ್ಪ. ಎಂಥ ಮ್ಯಾಚ್ ಗುರು ಶಿಷ್ಯ, ನನಗಂತೂ ನಿಜವಾಗ್ಲೂ ಬಾಯಿಗೆ ಬಂದೋಗ್ಬಿಟ್ಟಿತ್ತು ಗುರು. ಅಂತೂ ಎಂಥ ಮ್ಯಾಚ್ನ ಸೊ ಯಾವ ಮಟ್ಟಿಗೆ ತಂದ್ರಪ್ಪ ಆರ್ ಸಿ ಬಿ ಬೌಲರ್ಗಳು. ಒಂದು ಮಟ್ಟಿಗೆ ಅನ್ಸ್ಬಿಟ್ಟಿತ್ತು ಹೊಗೆ ಹಾಕೊಂಡ್ಬಿಟ್ರು ಇವತ್ತು ಪಕ್ಕದ ಮನೆ ಅಂಕಲ್ ನನ್ನ ಮಕ್ಕಳು. ಸೊ ಸೋಷಿಯಲ್ ಮೀಡಿಯಾಗಳಲ್ಲಿ ವಾಂತಿ ಮಾಡ್ತಾರೆ, ತಡ್ಕೋಬೇಕಲ್ಲ ಗುರು ಅಂತ ಅನ್ಕೊಂಡು ಅನ್ಸ್ಕೊಂತಿದ್ದೆ. ಬಟ್ ಆದರೂ ಕೂಡ ಒಂದು ಒಳ್ಳೆ ಕಮ್ಬ್ಯಾಕ್ ಗುರು. So R C B bowling ಸಖತ್ತಾಗಿರೋವಂಥ comeback ಮಾಡಿದ್ರು ಭುವಿ ಅವರು. ಸೊ ಏಯ್ಟೀನ್ತ್ ಓವರಲ್ಲಿನೇ ಚೇಂಜ್ ಆಗಿರುವಂಥದ್ದು. ಆ್ಯಕ್ಚುಲಿ ಟ್ವೆಲ್ ಅಂದರೆ ಸೆಕೆಂಡ್ ಇನ್ನಿಂಗ್ಸ್ ಮುಂಬೈನ ಎರಡು ಹನ್ನೆರಡನೇ ಓವರ್ ಗಂಟ ಸೊ ಮುಂಬೈ ಅವರು ಗೇಮಲ್ಲೇ ಇರಲಿಲ್ಲ ಗುರು. ಆ್ಯಂಡ್ ಕಾನ್ಫಿಡೆನ್ಸ್ ಲೆವೆಲ್ ಸಿಕ್ಕಾಪಟ್ಟೆ ಲೋ ಅನಿಸ್ತಾ ಇತ್ತು. ಬಟ್ ಯಾವಾಗ ಒಂದು ರೀತಿನಲ್ಲಿ ಸೊ ಸುನಾಮಿ ಥರ ಬಂತು. ಸೊ ಥರ್ಟೀನ್ತ್ ಓವರಲ್ಲಿ ಸೊ ಸುಯಶ್ ಶರ್ಮಾ ಅವ್ರಿಗೆ ತಿಲಕ್ ವರ್ಮ ಅವ್ರು ಹೊಡೆದ್ರು. ಸೊ ಅಲ್ಲಿಂದ ಒಂದು ನಾಲ್ಕು ಓವರಲ್ಲಿ ಎಪ್ಪತ್ತೊಂದು ರನ್ನು ಬಾರ್ಸಾಕ್ಬಿಟ್ರು ಅಂಡ್ ಸುಯಶ್ ಶರ್ಮಾ. ಆ್ಯಂಡ್ ಪ್ರತಿಯೊಬ್ಬ ಬಾಲರ್ಗೂ ನಾಲ್ಕು ಓವರ್ ಕೂಡ ನಾಲ್ಕು ಡಿಫ್ರೆಂಟ್ ಬೌಲರ್ಗಳಿದ್ರು. ಬಟ್ ಹಾರ್ದಿಕ್ ಪಾಂಡ್ಯ ಆ್ಯಂಡ್ ತಿಲಕ್ ವರ್ಮ ಗೇಮ್ನೇ ಚೇಂಜ್ ಮಾಡಿಬಿಟ್ರು. ಆಲ್ಮೋಸ್ಟ್ ಫಿಫ್ಟೀನ್ ಅಬೋವ್ ಇದ್ದಂಥ ರಿಕ್ವೈರ್ಡ್ ರನ್ ರೇಟ್ ನಾವು ಒಂದು ಟ್ವೆಲ್ ಥರ್ಟೀನ್ ತಂದುಬಿಟ್ರು. ಇನ್ನೇನು ಮುಂಬೈ ಹೊಡೆದ್ಬಿಡುತ್ತೆ ಅನ್ನೋ ಒಂದು ಟೈಮಿಗೆ ಭುವನೇಶ್ವರ್ ಕುಮಾರ್ ಅವರು ಒಂದು ಚೇಂಜ್ ಮಾಡ್ತಾರೆ ನೋಡಿ, ವಿಕೆಟ್ ತೆಗೆದ್ಬಿಟ್ಟು ಅಲ್ಲಿ. ಆ್ಯಂಡ್ ಅಲ್ಲಿಂದನೇ ಗೇಮ್ ಒಂದು ಬ್ಯಾಲೆನ್ಸಿಂಗ್ ಆಗಿ ಬಂದಿರುವಂಥದ್ದು. ಬಟ್ ಕೊನೆಗೆ ಸೂಪರ್ ಬಾಗಿ ಬಾಲಿಂಗ್ ಮಾಡಿದಂಥದ್ದು ಅಗೇನ್ ನಮ್ಮ ಯಶ್ ದಯಾ ದಯಾಳದ್ರಾಗಿರ್ಬೋದು ಆ್ಯಂಡ್ ಭುವಿ ಆದ್ರಾಗಿರ್ಬೋದು. ಅಗೇನ್ ನೈನ್ಟೀನ್ತ್ ಓವರ್ ಮಾಡಿದಂತಹ ಜೋಸ್ ಹ್ಯಾಸಲ್ವುಡ್ ಆ ಓವರಲ್ಲಿ ಜಸ್ಟ್ ನೈನ್ ರನ್ಸ್ ಕೊಡ್ತಾರೆ. ಆ್ಯಂಡ್ ಅದ್ಭುತ ಕಮ್ಬ್ಯಾಕ್ ಅಂತ ಹೇಳ್ತೀನಿ. ಆ್ಯಂಡ್ ತಗ್ಲಾಕೊಂಡಿದ್ರು, ಬಟ್ ಅವರಾಗಿ ಅವರೇನೆ ಪಾರಾಗಿ ಬಂದರು ಅಂತ ಹೇಳ್ತೀನಿ. ಆ್ಯಂಡ್ ಎರಡೂ ಟೀಮ್ಗಳ ಡಗೌಟಲ್ಲಿ ಆ್ಯಂಡ್ ಫ್ಯಾನ್ಸ್ಗಳ ಒಂದು ಮುಖದಲ್ಲಿ ನೋಡ್ತಾ ಇದ್ರೆ ಯಪ್ಪ, ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಅದು ನಿಜವಾಗ್ಲೂ ಬಾಯಿಗೆ ಬಂದಂಗೆ ಗುರು. ಅದು ಆ ಪದ ಇದೆಯಲ್ಲ, ನಿಜವಾಗ್ಲೂ ಬಾಯಿಗೆ ಬಂದಂಗೆ. ನನಗೆ ಎದೆ ಡಗ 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 ಅಂತ ಆಯಿತು. ಈ ಮ್ಯಾಚ್ ಏನಾದರೂ ಸೋತಿದ್ದಿದ್ರೆ ನಿಜವಾಗ್ಲೂ ಆರ್ ಸಿ ಬಿನ ಆಡ್ಕೊಳ್ಳೋವಂಥವ್ರು ಸಿಕ್ಕಾಪಟ್ಟೆ ಜನ ಇದ್ರು. ಅಂದರೆ ಎರಡು ಮ್ಯಾಚ್ ಸ್ಟಾರ್ಟಿಂಗಲ್ಲಿ ಏನೋ ಫ್ಲೂಕಲ್ಲಿ ಹೊಡೆದವ್ರೆ, ಇವ್ರದ್ದು ಏನೋ ಬ್ಯಾಲೆನ್ಸಿಂಗ್ ತಂಡ ಅಂತ ಸುಮ್ಮನೆ ಕೊಚ್ಕೊಂತಿದ್ದಾರೆ, ಫ್ಲೂಕಲ್ಲಿ ಹೊಡೆದಿರುವಂಥದ್ದು ಅಂತ ಹೇಳ್ಬಿಟ್ಟು ಇವತ್ತೇನಾದ್ರು ಸೋತಿದ್ದಿದ್ರೆ ಆ ಮಾತು ಬಂದಿರೋದು. ಬಟ್ ಏನು ಅಂತ ಬೌಲಿಂಗಲ್ಲಾದ್ರೂ ಆಗಿರ್ಬೋದು, ಫೀಲ್ಡಿಂಗಲ್ಲಾದ್ರೂ ಆಗಿರ್ಬೋದು ಆ್ಯಂಡ್ ಇನ್ಕ್ಲೂಡಿಂಗ್ ಬ್ಯಾಟಿಂಗಲ್ಲಿ ತೋರಿಸಿದ್ದಾರೆ R C B camp. So ಸೂಪರ್ಬಾಗಿ ಆಡ್ತಿದ್ದಾರೆ. ಆ್ಯಂಡ್ ಮುಂಬೈನ ಮುಂಬೈದಲ್ಲೇ ಹೊಡೆದು ಸೋಲೋ ಸೋಲ್ಸೋದಿದೆಯಲ್ಲ, ನಿಜವಾಗ್ಲೂ ಒಂದು ರೀತಿಯಲ್ಲಿ ಅದು ಅದ್ಭುತ ಅಂತಲೇ ಹೇಳ್ತೀನಿ. ಆ್ಯಂಡ್ ನೈನ್ಟೀನ್ ಫೋರ್ಟೀನ್ ಇದ್ದಂಥದ್ದು ಸೊ ಇವಾಗ ನೈನ್ಟೀನ್ ನೈನ್ ಫಿಫ್ಟೀನ್ ಆಗಿದೆ. ಆ್ಯಂಡ್ ವಾಂಖೆಡೆನಲ್ಲಿ ಸೊ ಏಟ್ ತ್ರೀ ಇತ್ತು, ಇವಾಗ ಏಟ್ ಫೋರ್ ಆಗಿದೆ. ಆ್ಯಂಡ್ ಹಿಸ್ಟ್ರಿಗಳನ್ನು ನಾವು ರೀರೈಟ್ ಮಾಡ್ತಾ ಇದ್ದೀವಿ. ಸೊ ತಿದ್ದಿ ಸೊ ಹೊಸ ಹಿಸ್ಟ್ರಿನ ಬರೀತಾ ಇದ್ದೀವಿ, ಅದು ಮುಂದುವರಿಯುತ್ತೆ ಅದೇ ರೀತಿಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಜವಾಗ್ಲೂ ಒಂದು ವರ್ತ್ ಅಂತಲೇ ಹೇಳ್ತೀನಿ ಇವತ್ತು ಮ್ಯಾಚ್ ನೋಡಿರುವಂಥದ್ದು. ಕಮ್ಬ್ಯಾಕ್ ಅಂತೂ ಸೂಪರ್ ಆಗಿತ್ತು. ಆ್ಯಂಡ್ ಮುಖ್ಯವಾಗಿ ನಾನು ಅಪ್ರಿಷಿಯೇಟ್ ಮಾಡಬೇಕಾದಂಥ ಲಾಸ್ಟ್ ಕ್ಲಾಸಲ್ಲಿ ವಿಕೆಟ್ ಬಿದ್ದುವಲ್ಲ, ಅದನ್ನು ಕ್ಯಾಚ್ ಹಿಡಿದಿರುವಂಥ ರೀತಿ ಆ್ಯಂಡ್ ಆ ಒಂದು ಪ್ರೆಷರ್ ಸಿಚುವೇಷನಲ್ಲಿ ಯಶ್ ದಯಾಳದ್ರಾಗಿರ್ಬೋದು, ಸಾಲ್ಟ್ ಆದರೂ ಆಗಿರ್ಬೋದು ಆ್ಯಂಡ್ ಲಿವಿಂಗ್ಸ್ಟನ್ ಏನು ಕ್ಯಾಚಸ್ ತಗೊಂಡು ತೊಗೊಂಡ್ರು. ಅದರಲ್ಲೂ ಮುಖ್ಯವಾಗಿ ಮಾತಾಡಿದ್ರೆ ಸೊ ಅಲ್ಲಿ ಸೊ ಇವ್ರದ್ದು ಹಿಡ್ತಾರಲ್ಲ, ಯಾರ್ದೋ ಒಂದು ಕ್ಯಾಚ್ ಹಿಡಿದ್ರು D Tim David and Salt ಇಬ್ಬರು ಒಂದು ಕೋರ್ಡಿನೇಷನ್ ಹಿಡಿದ್ರ ಬೌಂಡ್ರಿ ಲೈನ್ ಹತ್ರ.
ಎಂಥ ಕ್ಯಾಚು ಗುರು ಅದು. ಎಂಡ್ ಎರಡೂ ಅಷ್ಟೇ, ಒಂದು nineteen point one nine nineteen point two ಎರಡೂ ಬಾಲ್ಗಳು ಅಷ್ಟೇ. ಇಪ್ಪತ್ತನೇ ಎರಡೂ ಬಾಲ್ ಸಿಕ್ಸ್ ಹೋಗುವಂಥದ್ದು, ಒಂದು ಸ್ಯಾಂಟ್ನರ್ದು, ಇನ್ನೊಂದು ದೀಪಕ್ ಚಹರ್ದು. ಆ ಎರಡೂ ಸಿಕ್ಸ್ ಹೋಗುವಂಥವನ ಎರಡೂ ತಡೆದ್ರ, ಒಂದು ಟಿಮ್ ಡೇವಿಡ್ ಆ್ಯಂಡ್ ಇನ್ನೊಂದು Tim David and Salt. Super Guru. So ಆ ಒಂದು ಪ್ರೆಷರ್ ಸಿಚುವೇಶನ್ ಈ ಥರದ ಫೀಲ್ಡಿಂಗು ಬೇಕೇ ಬೇಕು, ಅದನ್ನು ಡೆಲಿವರ್ ಮಾಡಿದ್ದಾರೆ. ಆ್ಯಂಡ್ ಆ ಒಂದು ನರ್ವ್ನ ಕಂಟ್ರೋಲ್ ಮಾಡಿಕೊಂಡು ಸೊ ಡೆಲಿವರ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರನೇ ಇವತ್ತು ಆರ್ ಸಿ ಬಿ ಈ ಒಂದು ಬಾಯಿಗೆ ಬೀಜ ಬರ್ಸಿ ಒಂದು ರೀತಿಯಲ್ಲಿ ಮ್ಯಾಚ್ನ ತೊಗೊಂಡು ಬಂದಿರುವಂಥದ್ದು ಸಖತ್ ಖುಷಿ ಆಗುತ್ತೆ. ಆ್ಯಂಡ್ ಅದ್ಭುತ ಅಂದರೆ ಅದ್ಭುತನೇ ಅಂತ ಹೇಳ್ತೀನಿ. ಆ್ಯಂಡ್ ಮುಖ್ಯವಾಗಿ ಮಾತಾಡಬೇಕಾದಂದ್ರೆ ಕ್ಯಾಪ್ಟನ್ ರಜತ್ ಪಾಟೀದಾರ್. ಮನುಷ್ಯನ ಮುಖದಲ್ಲಿ ಟೆನ್ಸೇ ಕಾಣಲ್ಲ ಅವರು, ಬಟ್ ಬೌಲಿಂಗ್ ಚೇಂಜಸ್ಗಳು ಸೂಪರ್ವಾಗಿ ಮಾಡಿದ್ದಾರೆ. ಆ್ಯಂಡ್ ನಾನು ಮೊದಲೇ ಹೇಳ್ತೀನಲ್ಲ, ಆ ಒಂದು ನಾಲ್ಕು ಓವರು ಹಾರ್ದಿಕ್ ಪಾಂಡ್ಯ, ತಿಲಕ್ ವರ್ಮ ನಿಜವಾಗ್ಲೂ ಅದ್ಭುತವಾಗಿ ಆಡಿದ್ದಾರೆ. ಒಂದೊಂದು ಶಾಟ್ಗಳು ಕೂಡ ಬಿಡ್ಲೇ ಇಲ್ಲ. ಸೊ ಅಲ್ಲಿ ಅಂದಲೇ ಮೊದಲೇ ಹೇಳ್ದಂಗೆ ಸೊ ಥರ್ಟೀನ್ತ್ ಓವರಲ್ಲಿ ಹದಿನೇಳು ರನ್ ಹೊಡಿತಾರೆ ಸುಯಶ್ ಶರ್ಮಾಗೆ. ಆ್ಯಂಡ್ ಅದಾದಮೇಲೆ ಜೋಸ್ ಹ್ಯಾಸಲ್ವುಡ್ಗೆ ಫೋರ್ಟೀನ್ತ್ ಓವರಲ್ಲಿ ಇಪ್ಪತ್ತೆರಡು run. And Hardik Pandya first ball face ಮಾಡೋದಂತಾನೆ six ಹೊಡಿತಾರೆ. ಆ್ಯಂಡ್ ನೆಕ್ಸ್ಟ್ ಬಂದಂಥ ಕೃಣಾಲ್ ಪಾಂಡ್ಯ ಓವರಲ್ಲಿ ಸೊ ಹತ್ತೊಂಬತ್ತು ರನ್ನು ಫಿಫ್ಟೀನ್ತ್ ಓವರಲ್ಲಿ. ಆ್ಯಂಡ್ ಭುವಿ ಸಿಕ್ಸ್ಟೀನ್ತ್ ಓವರಲ್ಲಿ ಹದಿಮೂರು ರನ್ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಆ ಒಂದು ನಾಲ್ಕು ಓವರಲ್ಲಿ fourteenth, thirteen nine fifteen nine sixteenth ನಾಲ್ಕು ಓವರಲ್ಲಿ ಎಪ್ಪತ್ತೊಂದು ರನ್ ಬರುತ್ತೆ. ಸೊ ಅಲ್ಲೇ ಕಂಬ್ಯಾಕ್ ಮಾಡಿರುವಂಥದ್ದು ಮುಂಬೈ. ಅದಾದಮೇಲೆ ಯಶ್ ದಯಾಳ್ ಅವರು ಬರ್ತಾರೆ ಸೆವೆಂಟೀನ್ತ್ ಸೆವೆಂಟೀನ್ತ್ ಓವರು. ಸೊ ಅಲ್ಲಿ ಲೆವೆನ್ ರನ್ಸ್ ಬರುತ್ತೆ, ಸ್ವಲ್ಪ ಅಲ್ಲಿ ಸೊ ಕಡಿಮೆ ಆಗುತ್ತೆ ಸೊ ರನ್ಗಳು ಬರುವಂಥದ್ದು. ಅದಾದಮೇಲೆ ಭುವಿ ಬರ್ತಾರೆ ಏಯ್ಟೀನ್ತ್ ಓವರು, ಅಲ್ಲಿ ಥರ್ಟೀನ್ ರನ್ ಕೊಡ್ತಾರೆ. But so important wicket Tilak Varma ಅವರೊಂದು ವಿಕೆಟ್ ತೆಗಿತಾರೆ. ಸೊ ಅಲ್ಲಿ ಅದಾದಮೇಲೆ ಬಂದಂಥ ನೈನ್ಟೀನ್ತ್ ಓವರಲ್ಲಿ ಸೊ ಜೋಸ್ ಹ್ಯಾಸಲ್ವುಡ್ ಅದ್ಭುತವಾಗಿ ಮಾಡಿದ್ರು. ಆ್ಯಂಡ್ ನೈನ್ಟೀನ್ತ್ ಓವರಲ್ಲಿ ಒಂಬತ್ತು ರನ್ ಕೊಡ್ತಾರೆ, ಜಸ್ಟ್ ಒಂದೇ ಒಂದು ವಿಕೆಟ್ ತೆಗೆದಿರುವಂಥದ್ದು. ಅದು ಮುಖ್ಯವಾಗಿರುವಂಥ ಇಂಪಾರ್ಟೆಂಟ್ ವಿಕೆಟು ಹಾರ್ದಿಕ್ ಪಾಂಡ್ಯ ಅವ್ರದ್ದು. ನಿಜವಾಗ್ಲೂ ಎರಡು ಡಗೌಟಲ್ಲಿ ಕೋಚಸ್ಸು, ಸ್ಟಾಫ್ ಫೋರ್ ಸ್ಟಾಫು ಎಲ್ಲರ ಒಂದು ಮುಖದಲ್ಲೂ ಕೂಡ ಒಂದು ರೀತಿಯಲ್ಲಿ ಟೆನ್ಸ್ ಕಾಣ್ತಾ ಇತ್ತು. ಸಿಕ್ಸ್ ಹೊಡೆದಾಗ ಹಾರ್ದಿಕ್ ಪಾಂಡ್ಯ ಜಿಗ್ದು ಜಿಗ್ದು ಓಡಾಡ್ತಿದ್ರು. ಆ್ಯಂಡ್ ಜಯವರ್ಧನೆ ಅಂತೂ ಫುಲ್ ಅಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಫುಲ್ ಟೆನ್ಸ್ ಆಗಿದ್ರು. ಸಖತ್ತಾಗಿರುವಂಥ ಮ್ಯಾಚ್ ಗುರು, ನಿಜವಾಗ್ಲೂ ಈ ಥರ ಮ್ಯಾಚಸ್ಗಳು ಬೇಕು. ಆ್ಯಂಡ್ ವ್ಯೂವರ್ಶಿಪ್ ಕೂಡ ಅಷ್ಟೇ ಕಿತ್ಕೊಂಡು ಹೋಗಿರುತ್ತೆ ಸರಿ ಟಿ ಆರ್ ಪಿ ಅವ್ರದ್ದು, ಅದ್ಭುತ. ಆ್ಯಂಡ್ ಟಾಸ್ ಗೆದ್ದಂತಹ ಮುಂಬೈ ಇಂಡಿಯನ್ಸ್ ಅವರು ಸೊ ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಆ್ಯಂಡ್ ಹಾರ್ದಿಕ್ ಪಾಂಡ್ಯ ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾರೆ ಇವತ್ತು, ಯಾಕಂದರೆ ಬುಮ್ರಾ ಬಂದಿದ್ದಾರೆ ಆ್ಯಂಡ್ ರೋಹಿತ್ ಶರ್ಮಾ ಬಂದಿದ್ದಾರೆ ಆ್ಯಂಡ್ ಟಾಸ್ ಬೇರೆ ಗೆದ್ದಿದ್ದಾರೆ. ಮ ಅಂದರೆ ಸೆಕೆಂಡ್ ಒಂದು ಬ್ಯಾಟಿಂಗ್ ಆಡೋ ಟೈಮಲ್ಲಿ ಡ್ಯೂ ಬರ್ಬೋದು ಅನ್ನೋ ಒಂದು ಇದರಲ್ಲಿ ಇಂಟೆನ್ಷನ್ ಇಟ್ಕೊಂಡು ಸೊ ಮೇ ಬಿ ಮ್ಯಾಚ್ ಗೆದ್ಬಿಟ್ವಿ ಅನ್ನೋ ಒಂದು ಇದರಲ್ಲೇ ಇದ್ರು ಅಂತ ಅನ್ಸುತ್ತೆ. ಬಟ್ ಸಖತ್ತಾಗಿರುವಂಥ ಒಂದು ಸ್ಟಾರ್ಟ್ ಸಿಗುತ್ತೆ ನಮಗೆ. ಫಸ್ಟ್ ಬಾಲನ್ನೇ ಬೌಂಡ್ರಿ ತಗೊಂತಾರೆ ನಮ್ಮ ಯಾರು ಸಾಲ್ಟ್ ಅವರು. ಬಟ್ ಅದಾದ ನೆಕ್ಸ್ಟ್ ಬಾಲನ್ನೇ ಸೊ ಬೋಲ್ಡ್ ಆಗ್ತಾರೆ ಟ್ರೆಂಟ್ ಬೋಲ್ಟ್ ಅವರ ಒಂದು ಬೌಲಿಂಗಲ್ಲಿ. ಫಸ್ಟ್ ಟೂ ಬಾಲ್ಸನ್ನೇ ಒಂದು ರೀತಿಯಲ್ಲಿ ಆ ಕಡೆ ಈ ಕಡೆ ಆಗೋಗ್ಬಿಡುತ್ತೆ. ಸೊ ಆವಾಗಲೇ ಅನ್ಕೊಬೇಕಾಗಿತ್ತು ನಾವು, ಸೊ ಇದರದ ಎಂಡು ಈ ರೇಂಜಿಗೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳಿರುತ್ತೆ ಅಂತ. ಅದಾದಮೇಲೆ ಜೊತೆಯಾಗಿದ್ದಂಥದ್ದು ಸೊ ಪಡಿಕಲ್ ಆ್ಯಂಡ್ ನಮ್ಮ ವಿರಾಟ್ ಕೊಹ್ಲಿ ಅವರು. ಸೊ ಇಬ್ಬರು ಕೂಡ ಅಷ್ಟೇ, ಸೊ ಎಲ್ಲೂ ಕೂಡ ರನ್ ರೇಟ್ನ ಕಡೆಗಡೆ ಬೀಳದೇ ರೀತಿಯಲ್ಲಿ ಸೊ ಸೂಪರ್ ಬಾಗಿ ಬ್ಯಾಟಿಂಗ್ ಆಡಿದ್ರು. ಅದರಲ್ಲೂ ಮುಖ್ಯವಾಗಿ ಪಡಿಕಲ್ ಬಗ್ಗೆ ನಾನು ಪ್ರಿವ್ಯೂ ವಿಡಿಯೋದಲ್ಲಿ ಹೇಳಿದೆ, ಮೇ ಬಿ ಚೇಂಜ್ ಮಾಡ್ಬೋದು, ಅವರ ಬಿಟ್ಟು ಬೇರೆ ಸ್ವಸ್ತಿಕ್ ಚಕರ ಆರ್ ಮನೋಜ್ ಬಂದಂಗೆ ಚಾನ್ಸ್ ಕೊಡ್ಬೋದು ಅಂತ. ಬಟ್ ಆದರೂ ಕೂಡ ಅವರು ಇವತ್ತು ಸೂಪರ್ ಬಾಗಿ ಆಡಿದ್ರು. ಸೊ ಮೂರು ಸಿಕ್ಸ್ ಹೊಡಿತಾರೆ ಆ್ಯಂಡ್ ಎರಡು ಬೌಂಡ್ರಿ ತೊಗೊತಾರೆ. Thirty seven in twenty two balls. And Virat Kohli ಅಷ್ಟೇ, ಅವರು ಕೂಡ ಅಗ್ರೆಸಿವ್ ಆಗಿ ಆಡಿದ್ರು ಇವತ್ತು. ಲಾಸ್ಟ್ ಜಿ ಟಿ ಪಂದ್ಯದ ಎದುರುಗಡೆಗೆ ಸೊ ಸ್ಟ್ರೈಕ್ ರೇಟ್ ತುಂಬ ಕಡಿಮೆ ಆಯಿತು, ಸೊ ಈ ರೀತಿನ ಹಂಡ್ರೆಡು ಆ ರೀತಿನ ಆಡಿದಂತ ಸಿಕ್ಕಾಪಟ್ಟೆ ಟ್ರೋಲ್ ಎಲ್ಲ ಮಾಡ್ತಾಯಿದ್ರು ಸೊ ಸಿ ಎಸ್ ಕೆ ಫ್ಯಾನ್ಸ್ಗಳು. ಬಟ್ ಅವ್ರಿಗೆಲ್ಲರೂ ಕೂಡ ಒಂದು ಒಳ್ಳೆ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. And sixty seven in forty two deliveries, ಎಂಟು ಬೌಂಡ್ರಿ, ಎರಡು ಸಿಕ್ಸರು. ಬುಮ್ರಾಗೂ ಬಿಡಲಿಲ್ಲ, ಯಾರಿಗೂ ಬಿಡಲಿಲ್ಲ, ಸರಿ ಸರಿಯಾಗಿ ಬಾರ್ಸಾಕ್ಬಿಟ್ರು. ಒನ್ ಸಿಕ್ಸ್ಟಿ ಒಂದು ಸ್ಟ್ರೈಕ್ ರೇಟಲ್ಲಿ ಅದ್ಭುತವಾಗಿ ಆಡಿದ್ರು. ಇಬ್ಬರದ್ದು ಒಂದು ಪಾರ್ಟ್ನರ್ಶಿಪ್ ಸಖತ್ತಾಗಿ ಬಂತು. ಆ್ಯಂಡ್ ವಿರಾಟ್ ಕೊಹ್ಲಿ ಫಿಫ್ಟಿ ಮಾಡ್ಕೊತಾರೆ. ಪಡಿಕಲ್ ಅವರು ಸೊ ವಿಘ್ನೇಶ್ ಪುತ್ರ ಅವರ ಬೌಲಿಂಗಲ್ಲಿ ಸೊ will Jack ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಆ ಶಾಟ್ ಕಂಪ್ಲೀಟ್ ಕೂಡ ಮಾಡಲಿಲ್ಲ ಅವರು. ಸೊ ಇನ್ನೊಂದು ಸ್ವಲ್ಪ ಸ್ವಲ್ಪ ಪವರ್ ಹಚ್ಚಿ ಹೊಡೆದಿದ್ರೆ ಮೇ ಬಿ ಸಿಕ್ಸ್ ಹೋಗಿರೋದು ಅದು, ಬಟ್ ಅವ್ರು ಕಂಪ್ಲೀಟ್ ಮಾಡಲಿಲ್ಲ. ಸೊ ಪಡಿಕಲ್ ಔಟ್ ಆದಮೇಲೆ ಬಂದಂಥ ಸೊ ರಜತ್ ಪತಿದಾರ್. ಆ್ಯಂಡ್ ಪತಿದಾರ್ ಬಂದು ಬಂದಂಗೆ ಸೊ ಸೂಪರ್ ಸ್ವಲ್ಪ ಟೈಮ್ ತೊಗೊಂಡ್ರು, ಬಟ್ ಅದಾದಮೇಲೆ ಅಂತೂ ಸೊ ಸೂಪರಾಗಿ ಆಡಿದ್ರು ಅಂತಲೇ ಹೇಳ್ತೀನಿ. ಸ್ಪಿನ್ನರ್ಗಳಿಗಂತೂ ಕೊಡಲಿಲ್ಲ, ಬುಮ್ರಾಗೆ ತೊಗೊಂಡು ಬಂದರು ಸೊ ಪತಿದಾರ್ ಬಂದಾದಮೇಲೆ. ಬಟ್ ಸೂಪರಾಗಿ ಒಂದು ಇನ್ನಿಂಗ್ಸ್ನ ಕಂಪ್ಲೀಟ್ ಮಾಡ್ತಾರೆ ಪತಿದಾರ್ ಪೂರ್ತಿ ಎಂಡ್ವರೆಗೂ ಕೂಡ. ಆ್ಯಂಡ್ ವಿರಾಟ್ ಕೊಹ್ಲಿ ಔಟ್ ಆಗ್ತಾರೆ ಸೊ ಹಾರ್ದಿಕ್ ಪಾಂಡ್ಯ ಬಾಲಲ್ಲಿ. ಸೊ ನಮನ್ ಧೀರ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ರಜತ್ ಪತಿದಾರ್ ಜೊತೆಗೆ ಬಂದಂಥ ಲಿವಿಂಗ್ಸ್ಟನ್, ಸೊ ಜಾಸ್ತಿ ಹೊತ್ತು ಇವತ್ತು ಆಡಲಿಲ್ಲ ಲಿವಿಂಗ್ಸ್ಟನ್ನು. ಸೊ ಸೊನ್ನೆಗೆ ಔಟ್ ಆಗ್ತಾರೆ ಎರಡು ಬಾಲ್ಗಳನ್ನು ಫೇಸ್ ಮಾಡಿ ಹಾರ್ದಿಕ್ ಪಾಂಡ್ಯ ಬೌಲಿಂಗಲ್ಲಿ. ಸೊ ಬುಮ್ರಾ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದಂಥದ್ದು ಸೊ ಜಿತೇಶ್ ಶರ್ಮಾ ಅವರು. ಆ್ಯಂಡ್ ರಜತ್ ಪತಿದಾರ್ ಆ್ಯಂಡ್ ಜಿತೇಶ್ ಶರ್ಮಾ ಈ ಇಬ್ಬರು ಕೂಡ ಸೂಪರ್ವಾಗಿ ಆಡಿದ್ರು ಗುರು. ಏನು ಶಾಟ್ಗಳದು. ಆ್ಯಂಡ್ ಜಿತೇಶ್ ಶರ್ಮಾ ಅಂತೂ ಅದ್ಭುತನೇ, ಹತ್ತೊಂಬತ್ತು ಬಾಲಲ್ಲಿ ನಲ್ವತ್ತು ರನ್ನು, ನಾಲ್ಕು ಸಿಕ್ಸು, ಎರಡು ಬೌಂಡ್ರಿ. ಸೊ ಜಸ್ಪ್ರೀತ್ ಬುಮ್ರಾಗೂ ಹೊಡೆದ್ರು. ಆ್ಯಂಡ್ ಉಳಿದಂಥ ಇಲ್ಲಿ ಯಾರು ನಮ್ಮ ಬೋಲ್ಟು, ದೀಪಕ್ ಚಹರ್ ಯಾರಿಗೂ ಬಿಡಲಿಲ್ಲ, ಸರಿ ಸರಿಯಾಗಿ ಬಾರ್ಸಾಕ್ಬಿಟ್ರು. ಆ್ಯಂಡ್ ಒಟ್ಟಿನಲ್ಲಿ ನಮ್ಮ ಒಂದು ಆರ್ ಸಿ ಬಿ ತಂಡ ಟೂ ಟ್ವೆಂಟಿ ಒನ್ ರನ್ಗಳ ಒಂದು ಬೃಹತ್ ಮೊತ್ತನೇ ಕಲೆ ಹಾಕುತ್ತೆ. ಆ್ಯಂಡ್ ಆ ಪಿಚ್ಚಲ್ಲಿ ಆ ಒಂದು ಸ್ಕೋರ್ ಬೇಕಿತ್ತು ಮುಂಬೈ ಎದುರುಗಡೆ, ಯಾಕಂದರೆ ಸೆಕೆಂಡ್ ಹಾಫಲ್ಲಿ ಸೊ ಡ್ಯೂ ಬರೋದ್ರಿಂದ ಸೊ ಆ ಒಂದು ಕುಷನ್ ಬೇಕಿತ್ತು ಬೌಲರ್ಸ್ಗಳಿಗೆ. ಟೂ ಹಂಡ್ರೆಡ್ ಆ್ಯಂಡ್ ಬೇ ಸಾಕಾಗಿರೋದು, ಬಟ್ ಟೂ ಟ್ವೆಂಟಿ ಒನ್ ಸಿಕ್ಕರೆ ಏನಾಗುತ್ತೆ ಅಂದರೆ ಕುಷನ್ ಸಿಗುತ್ತೆ ಬೌಲರ್ಗಳಿಗೆ. ಸೊ ಒಂದು ಎರಡು ಟೂ ಓವರ್ ಜಾಸ್ತಿ ರನ್ಸ್ ಹೋದರೂ ಕೂಡ ಸೊ ಅದನ್ನು ಸೊ ಅಂದರೆ ಕವರ್ ಮಾಡಲಿಕ್ಕೆ ಸೊ ಹೆಲ್ಪ್ ಆಗುತ್ತೆ, ಕುಷನ್ ಕೊಡೋಕ್ಕಾಗುತ್ತೆ ಒಂದು ಟ್ವೆಂಟಿ ಟು ಟ್ವೆಂಟಿ ರನ್ಸ್ ಅಂತ ಹೇಳಿ. ಈ ಒಂದು ಚೇಸ್ನ ಬೃಹತ್ ಮೊತ್ತ ಟೂ ಟ್ವೆಂಟಿ ಟೂ ರನ್ಗಳ ಒಂದು ಚೇಸ್ನ ಬೆನ್ನತ್ತದಂತಹ ಸೊ ಮುಂಬೈ ತಂಡ and Rohit Sharma and Rickelton. So ಇಬ್ಬರು ಕೂಡ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬೌಂಡ್ರೀಸ್ಗಳನ್ನ ತೊಗೊಂಡ್ರು. ರೋಹಿತ್ ಶರ್ಮಾ ಹದಿನೇಳು ರನ್ ಒಂಬತ್ತು ಬಾಲ್ ಎರಡು ಬೌಂಡ್ರಿ ತೊಗೊತಾರೆ ಆ್ಯಂಡ್ ಒಂದು ಸಿಕ್ಸ್ ಕೂಡ ತೊಗೊತಾರೆ. ಮೇ ಬಿ ಇವತ್ತೇನಾದರೂ ಆಡ್ಬೋದು ಅನ್ನೋ ಅಷ್ಟೊತ್ತಿಗೆ ಸೊ ಯಶ್ ದಯಾಳ್ ಅವರ ಒಂದು ಬಾಲಲ್ಲಿ ಬೋಲ್ಡ್ ಆಗ್ತಾರೆ, ಕ್ಲೀನ್ ಬೋಲ್ಡ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಒಂದು ಕಡೆಗೆ ರಿಕಲ್ಟನ್ ಸೊ ಸಖತ್ತಾಗಿರುವಂಥ ಬೌಂಡ್ರಿಗಳನ್ನ ತೊಗೊತಿರ್ತಾರೆ. ಬಟ್ ಜೋಶ್ ಹೇಸಲ್ವುಡ್ ಅವರ ಬೌಲಿಂಗಲ್ಲಿ ಎಲ್ ಬಿ ಆಗಾಗ್ತಾ ಆಗ್ತಾರೆ. Will Jack and Suryakumar Yadav ಒಂದು ಡಿಸೆಂಟ್ ಪಾರ್ಟ್ನರ್ಶಿಪ್ ಮಾಡ್ತಾರೆ, twenty two and twenty eight ಇಬ್ಬರು ಕೂಡ. ಬಟ್ will Jack ಅವರು ಕೃಣಾಲ್ ಪಾಂಡ್ಯ ಅವರು ಬೌಲಿಂಗಲ್ಲಿ ಸೊ ವಿರಾಟ್ ಕೊಹ್ಲಿ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ನಾನು ಅನ್ಕೊಂಡಿದ್ದೆ ಮೇ ಬಿ ಇವತ್ತು will Jack ಆಡ್ಬೋದು ಅಂತ, ಯಾಕಂದರೆ ಸ್ವಲ್ಪ ಟೈಮ್ ತೊಗೊತಾ ಇದ್ರು. ಬಟ್ ಸ್ಪಿನ್ನರ್ಗಳಿಗೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಡ್ತಿದ್ರು. ಸುಯೇಶ್ ಶರ್ಮಾಗಂತೂ ತಡ್ಕಾಡ್ಬಿಟ್ರು. ಆ್ಯಂಡ್ ಸೂರ್ಯಕುಮಾರ್ ಯಾದವ್ ಅಷ್ಟೇ, ಸೊ ಸಿಕ್ಕಾಪಟ್ಟೆ ಹೊರ್ತು ಒಂದು ಮೂಡಲ್ಲಿ ಇರಲಿಲ್ಲ ಸೂರ್ಯಕುಮಾರ್ ಯಾದವ್, ಯಾಕಂದರೆ ತುಂಬ ಅಂದರೆ ತುಂಬ ಸ್ಟ್ರಗಲ್ ಪಟ್ಟರು ಸುಯೇಶ್ ಶರ್ಮಾ ಅವರ ಬೌಲಿಂಗಲ್ಲಿ. ಆ್ಯಂಡ್ ಕೃಣಾಲ್ ಪಾಂಡ್ಯ ಕೂಡ ಸೂಪರ್ವಾಗಿ ಮಾಡಿದರು ಆ ಒಂದು ಕೆಲವು ಓವರ್ಗಳಲ್ಲಿ. ಆ್ಯಂಡ್ ಅವರಿಬ್ಬರು ಕೂಡ ಔಟ್ ಆಗ್ತಾರೆ. ಸೊ ಯಶ್ ದಯಾಳ್ ಬೌಲಿಂಗಲ್ಲಿ ಸೂರ್ಯಕುಮಾರ್ ಯಾದವ್ ಎರಡು ಸಾರಿ ಕ್ಯಾಚ್ ಮಿಸ್ ಆಗುತ್ತೆ ಅವ್ರದ್ದು, ಬಟ್ ಮೂರನೇ ಸಾರಿ ಅದನ್ನು ತೊಗೊತಾರೆ. ಆ್ಯಂಡ್ ಇಪ್ಪತ್ನಾಲ್ಕಿದ್ದಾಗ ಒಂದು, ಇಪ್ಪತ್ತೇಳು ಇದ್ದಾಗ ಒಂದು ಕ್ಯಾಚ್ ಮಿಸ್ ಆಗುತ್ತೆ, ಎರಡು ಕ್ಯಾಚ್ ಮಿಸ್ ಆಗುತ್ತೆ. ಬಟ್ ಅವರು ಇಪ್ಪತ್ತೆಂಟು ರನ್ಗೆ ಸೊ ಔಟ್ ಆಗ್ತಾರೆ. ಆ ಎರಡು ಬಿಟ್ಟಂಥ ಕ್ಯಾಚ್ಗಳು ಎರಡೂ ಕೂಡ ಅಂತ ಒಂದು ದುಬಾರಿಗಳೇನಾಗಲಿಲ್ಲ. ಆ್ಯಂಡ್ ಸೊ ಅಲ್ಲಿ ಬಂದಂಥದ್ದು next Tilak Varma and Hardik Pandya. Almost twelve ಓವರ್ಸ್ಗೆ so match one sided ಆಗೋಗಿತ್ತು ಅಂತ ನನಗನ್ನಿಸ್ತಿತ್ತು. ಯಾಕಂದರೆ ಹತ್ತು ಓವರ್ಗೆ ಸೊ ಎಂಬತ್ನಾಲ್ಕು ರನ್ ಇದ್ದು, ಎಂಬತ್ತು ರನ್ ಎಂಬತ್ನಾಲ್ಕು ರನ್ ಇತ್ತು. ಬಟ್ ರಿಕ್ವೈರ್ಡ್ ರನ್ ಇಟ್ಟು ಆಲ್ಮೋಸ್ಟ್ ಒಂದು ಫೋರ್ಟೀನ್ ಗಂಟೆ ಬಂದಿತ್ತು. ಸೊ ಇದನ್ನು ಮೇ ಬಿ ಅಸಾಧ್ಯ ಅಂತಲೇ ಹೇಳ್ಬೋದಾಗಿತ್ತು. ಬಟ್ ಯಾವಾಗ ಸೊ ಟ್ವೆಲ್ವ್ ಓವರ್ಸ್ ಆಗುತ್ತೆ, ನೆಕ್ಸ್ಟ್ ತಿಲಕ್ ವರ್ಮಾ ಆ್ಯಂಡ್ ಹಾರ್ದಿಕ್ ಪಾಂಡ್ಯ ಬರ್ತಾರೆ. ಅಗೇನ್ ನಾನು ಹೇಳಿದ್ನಲ್ಲ, ಸೊ ತರ್ಟೀನ್ತ್ ಓವರಿಂದ ಸೊ ನೆಕ್ಸ್ಟ್ ಒಂದು ಫೋರ್ ಓವರ್ಸು ಸೊ ಒಂದು ಸೆವೆಂಟಿ ಒನ್ ರನ್ಗಳನ್ನ ಬಾರಿಸ್ತಾರೆ. ಆ್ಯಂಡ್ ಅದಾದಮೇಲೆ ಚೇಂಜ್ ಆಗಿರುವಂಥದ್ದು ಗೇಮು ಸೊ ಮುಂಬೈ ಕಡೆಗೆ. ಬಟ್ ಯಾವಾಗ ಸೊ ಯಶ್ ದಯಾಳ್ ಅವರು ಸೆವೆಂಟೀನ್ತ್ ಓವರ್ ಮಾಡ್ತಾರೆ, ಅಲ್ಲಿ ಹನ್ನೊಂದು ರನ್ ಕೊಡ್ತಾರೆ. ಆ್ಯಂಡ್ ಭುವಿ ಅವರು ಸೊ ಏಯ್ಟೀನ್ತ್ ಓವರಲ್ಲಿ ಹದಿಮೂರು ರನ್ ಕೊಡ್ತಾರೆ. ಸೊ ಅಲ್ಲೇ ಮ್ಯಾಚ್ ಒಂದು ಸ್ವಲ್ಪ ಆರ್ ಸಿ ಬಿ ಕಡೆಗೆ ವಾಲಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಗೇನ್ ಮೂರು ಅಗೇನ್ ಬೌಲರ್ಗಳು ಕೂಡ ಸೊ ಸಖತ್ತಾಗಿ ಡೆಲಿವರ್ ಮಾಡಿದ್ರು, ಯಶ್, ಭುವಿ ಆ್ಯಂಡ್ ಜೋಶ್ ಹ್ಯಾಸಲ್ವುಡ್. ಕೊನೆಗೆ ಎಂಡ್ ಮಾಡಿರುವಂಥದ್ದು ಕೃಣಾಲ್ ಪಾಂಡ್ಯ. ಸೊ ನೈನ್ಟೀನ್ತ್ ರನ್ ಬೇಕಾಗಿತ್ತು ಲಾಸ್ಟ್ ಒಂದು ಓವರಲ್ಲಿ. ಸೊ ಅದನ್ನು ಕೂಡ ಒಂದು ರೀತಿಯಲ್ಲಿ ಸ್ಪಿನ್ನರ್ ಆಗಿರೋದ್ರಿಂದ ಆ ಒಂದು ಪಿಚ್ಚಲ್ಲಿ ಸೊ ಒಂದು ಚೇಸ್ ಮಾಡುವಂಥದ್ದೇ. ಬಟ್ ಅಲ್ಲಿ ಫಸ್ಟ್ ಒಂದು ಟೂ ಬಾಲ್ಸ್ ವಿಕೆಟ್ ಬಿದ್ದೋಗುತ್ತೆ. ಸೊ ಅಲ್ಲಿ ಸೊ ನಮ್ಮ ಒಂದು ಆರ್ ಸಿ ಬಿ ತಂಡ ಗೆಲ್ಲುತ್ತೆ ಅಂತಲೇ ಹೇಳ್ತೀನಿ. ಸೊ ಅದ್ಭುತವಾಗಿರುವಂಥ ಮ್ಯಾಚು ಆ್ಯಂಡ್ ಸಖತ್ ವಿನ್ನು ಆರ್ ಸಿ ಬಿಗೆ ಬೇಕಾಗಿತ್ತು. ಈ ಒಂದು ಒಂದು ರೀತಿಯಲ್ಲಿ ನೈಲ್ ಬೈಟರ್ ಅಂತಲೇ ಹೇಳ್ತೀನಿ. ಅದ್ಭುತವಾದಂಥ ಮ್ಯಾಚು. ಇದನ್ನು ಗೆದ್ದಿರುವಂಥದ್ದು ನಿಜವಾಗ್ಲೂ ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಕೊಟ್ಟಿರುತ್ತೆ. ಆ್ಯಂಡ್ ಬೌಲಿಂಗಲ್ಲೂ ಕೂಡ ಇನ್ನೊಂದು ಸ್ವಲ್ಪ ಎಲ್ಲೋ ವರ್ಕ್ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಬೆಟರ್ ಆಗಿರುವಂಥ ಒಂದು ಬೌಲಿಂಗನ್ನೇ ಮಾಡಿದ್ದಾರೆ. ಬಟ್ ಮುಂಬೈನ ತಿಲಕ್ ವರ್ಮಾ ಆ್ಯಂಡ್ ಯಾರು ಹಾರ್ದಿಕ್ ಪಾಂಡ್ಯ ಇಬ್ಬರು ಕೂಡ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ರು ಅಂತಲೇ ಹೇಳ್ತೀನಿ. ಓಕೆ, ಸೊ ನಿಮಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಒಂದು ಖುಷಿ ಕೊಡ್ತು, ಅಷ್ಟೇ ಟೆನ್ಸ್ ಆಗಿದ್ದೆ. ಸೊ ಅಗೇನ್ ಬೀಜ ಬಾಯಿಗೆ ಬರ್ಸ್ಬಿಟ್ಟು ಗೆಲ್ಸ್ಬಿಟ್ರಪ್ಪ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.